Hello everyone, welcome back to Sahana Kishore vlog. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಕ್ಯಾರೆಟ್ ಆಯಿಲ್ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲರೂ ಕೂಡ ವೆಯ್ಟ್ ಲಾಸ್ ಪೌಡರ್ನ ತೊಗೊಂಡಿದ್ದೀರಾ. ಆ ವೆಯ್ಟ್ ಲಾಸ್ ಪೌಡರ್ನ ಯಾವ ರೀತಿ ನಾವು ಯೂಸ್ ಮಾಡಬೇಕು ಸಿಸ್ಟರ್, ಅದನ್ನು ಕೂಡ ತಿಳಿಸ್ಕೊಡಿ ಅಂತ ಕೇಳ್ತಾಯಿದ್ರು. ಅದರಿಂದ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡೋಣ ಅಂತೇಳಿ ಈ ಒಂದು ಸಿಂಪಲಾಗಿ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾನು ಕೂಡ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಎಲ್ಲನೂ ಕೂಡ ಕೊರಿಯರ್ ಮಾಡಬೇಕು, ಹಾಗೆ ಐಟಮ್ಗಳು ಕೂಡ ಖಾಲಿ ಯಾವುದಾಗುತ್ತೋ ಅದನ್ನು ಕೂಡ ಮಾಡ್ಕೋತಾ ಇರಬೇಕು. ಏಕೆಂದರೆ ನಾವು ಇನ್ ಟೈಮ್ಗೆ ಅವ್ರಿಗೆ ಕೊರಿಯರ್ನ ತಲುಪಿಸ್ಬೇಕಲ್ವ, ಆದ್ದರಿಂದ ಅದರಿಂದ ಬ್ಯುಸಿ ಆಗಿಬಿಟ್ಟಿದ್ದೆ ಅಂತೇಳಿ ಈ ಒಂದು ಸಿಂಪಲ್ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಬಿಸಿನೀರಿಗೆ ಈ ರೀತಿ ಒಂದು ಬೌಲ್ನ ಇಟ್ಕೊಂಡು ನೀವು ಒಂದು ಮೂರು ಗ್ಲಾಸಷ್ಟು ನೀರನ್ನ ನಾನು ತೊಗೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ಮತ್ತು ನಮ್ಮ ತಂದೆ ಮತ್ತು ನನ್ನ ತಮ್ಮ ಮೂರು ಜನನೂ ಕುಡಿಬೇಕು ಅಂತೇಳಿ ಮೂರು ಗ್ಲಾಸಷ್ಟು ಮಾಡ್ಕೋಬೇಕು ಅಂತೇಳಿ ಮಾಡ್ಕೊತಾ ಇದ್ದೀನಿ. ನಾನು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಈ ಒಂದು ಪೌಡರ್ನ ಹಾಕೋತಾ ಇದ್ದೀನಿ. ಫಸ್ಟು ನೀವು ಒಂದು ಬೌಲ್ ಇಟ್ಕೊಳ್ಳಿ. ಅದಕ್ಕೆ ಒಂದು ನೀವು ಎಷ್ಟು ಗ್ಲಾಸು ಅಂದರೆ ಒಬ್ಬರಿಗೆ ನೀವು ಎರಡು ಗ್ಲಾಸ್ ಕುಡಿತೀವಿ ಅಂದರೂ ಕುಡಿಬೋದು, ಅಥವಾ ಒಂದು ಗ್ಲಾಸ್ ಕುಡಿತೀವಿ ಅಂದರೂ ಕೂಡ ಕುಡಿಬೋದು. ಅದು ಒಂದು ಗ್ಲಾಸ್ ಅಂದರೆ ಒಂದು ಕಾಲು ಲೀಟ್ರಾದರೂ ಬರುತ್ತೆ, ಅಷ್ಟು ದೊಡ್ಡ ಲೋಟದಲ್ಲಿ ನೀರನ್ನ ಹಾಕ್ಕೋಬೇಕು ನೋಡಿ. ಅದಾದಮೇಲೆ ಅದನ್ನು ಒಂದು ಬೌಲಲ್ಲಿ ನೀರನ್ನ ಬಿಸಿ ಮಾಡೋಕ್ಕಿಟ್ಟು, ನನಗೆ ಸಾಲ್ಟೇ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದ್ರಿಂದ ಸಾಲ್ಟೇ ಹಾಕಿದ್ದೀನಿ. ನೀವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು ಅಂತಲೂ ಹೇಳಿದ್ದೀನಿ. ಆದ್ದರಿಂದ ಒಂದು ಬೌಲ್ನ ಇಟ್ಟು ಅದಕ್ಕೆ ನಿಮ್ಗೆ ಎಷ್ಟು ಅಳತೆ ಗ್ಲಾಸ್ ಗ್ಲಾಸ್ ಗಂಜಿ ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕಿ ಅದನ್ನು ಕುದಿಯೋಕ್ಕೆ ಬಿಟ್ಟು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಬೆಲ್ಲ ಯಾವುದಾದ್ರೂ ಹಾಕ್ಕೊಂಡು ಅದು ಮಳ್ಳವರೆಗೂ ಕೂಡ ಈ ಥರ ಒಂದು ನಾವು ಕೊಟ್ಟಿರೋಂಥ ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಂಡು ನಾನಿವಾಗ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕಿ ಅದಕ್ಕೆ ನೀರು ಹಾಕಿ ನಾವು ಅದನ್ನು ಫುಲ್ ಈ ಥರ ಒಂದು ಗಂಟಿರಬಾರ್ದು, ಆ ರೀತಿ ಕದ್ರಿಕೊಂಡು ಈ ಥರ ನಾವು ಒಂದು ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ಆಮೇಲೆ ನೀರು ಚೆನ್ನಾಗಿ ಮಳ್ಳ ಟೈಮಲ್ಲಿ ಇದನ್ನು ಕೂಡ ಹಾಕಿ ಚೆನ್ನಾಗಿ ಈ ಥರ ತಿರುಗಬೇಕು. ಆವಾಗ ಯಾವುದೇ ರೀತಿಯಾದ ಗಂಟಾಗೋದಿಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಗಂಜಿ. ಈ ರೀತಿ ಮಾಡಬೇಕು ಅಷ್ಟೇ. ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ ನಿಮ್ಮ ಮನೇಲಿ. ಯಾ ಯಾರಿಗೆಲ್ಲ ಇವಾಗ ಆಲ್ರೆಡಿ ಕೊರಿಯರ್ ಹೋಗಿದೆಯೋ ಅವರೆಲ್ಲರಿಗೂ ಕೂಡ ಯೂಸ್ ಆಗಲಿ ಅಂತಲೇ ಈ ಒಂದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ಅದು ಬಿಸಿ ಇದ್ದಾಗ ಒಂದು ಸ್ವಲ್ಪ ತೆಳ್ಳೆ ಅನಿಸಿದ್ರು ಅದು ಆರು ಆರೋಗುತ್ತಲ್ವ, ಅಂದರೆ ಬಿಸಿ ಕಮ್ಮಿ ಆದ ತಕ್ಷಣ ತಣ್ಣಗಾದ ತಕ್ಷಣವೇ ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ನೋಡಿಕೊಂಡು ಪೌಡರ್ನ ಹಾಕ್ಕೊಳ್ಳಿ. ಈ ರೀತಿ ಅಷ್ಟೇ ಅದನ್ನು ಯೂಸ್ ಮಾಡ್ಕೊಂಡು ಪೌಡರ್ನ ಗಂಜಿ ಮಾಡ್ಕೋಬೇಕು. ಬೆಳಗ್ಗೆ ಟೈಮು ನೀವು ಬ್ರೇಕ್ಫಾಸ್ಟ್ ಬದಲು ಇದನ್ನು ತೊಗೋಬೇಕು ಅಷ್ಟೇ. ವೆಯ್ಟ್ ಲಾಸ್ ಮಾಡೋರು, ವೆಯ್ಟ್ ಗೇನ್ ಆಗಬೇಕು ಅನ್ನೋರು ಈ ಒಂದು ಪೌಡರ್ನ ಇದೇ ಥರನೇ ಗಂಜಿ ಮಾಡ್ಕೊಂಡು ಕುಡಿದು ಮಾಮೂಲಿ ತಿಂಡಿ ಊಟ ಎಲ್ಲನೂ ಕೂಡ ಮಾಮೂಲಿ ಮಾಡಿದ್ರೆ ಅವರು ವೆಯ್ಟ್ ವೆಯ್ಟ್ ಗೇನ್ ಕೂಡ ಆಗ್ಬೋದು. ಈ ಒಂದು ಪೌಡರಿಂದ ವೆಯ್ಟ್ ಲಾಸ್ ಕೂಡ ಆಗ್ಬೋದು, ವೆಯ್ಟ್ ಗೇನ್ ಕೂಡ ಆಗ್ಬೋದು. ವೆಯ್ಟ್ ಗೇನ್ ಆಗೋರು ಊಟನ ಮಾಡಬೇಕು ಅಂದರೆ ಯಾವುದೇ ರೀತಿಯ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡೋಂಗಿಲ್ಲ. ವೆಯ್ಟ್ ಲಾಸ್ ಆಗೋರು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬೇಕು. ಅವರು ಎಕ್ಸಸೈಸ್ ಕೂಡ ಮಾಡಬೇಕು ಒಂದು ಅರ್ಧ ಗಂಟೆನಾದರೂ. ವೆಯ್ಟ್ ಗೇನ್ ಆಗೋರು ಏನೂ ಮಾಡೋಂಗಿಲ್ಲ ಅಷ್ಟೇ. ಈಗ ನೆಕ್ಸ್ಟು ನಾನು ಕ್ಯಾರೆಟ್ ಆಯಿಲ್ನ ಮಾಡೋದು ಹೆಂಗೆ ಅಂತಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ನಾನು ಕೋಕೋನಟ್ ಆಯಿಲ್ನ ತೊಗೊಂಡಿದ್ದೀನಿ. ಪ್ಯೂರು ಕೊಬ್ಬರಿ ಎಣ್ಣೆ, ಇದು ಗಾಣದಿಂದ ಮಾಡಿಸ್ಕೊಂಡು ಬಂದಿರೋದು. ನಮ್ಮಮ್ಮ ಅದನ್ನು ಮಾಡ್ತಾಯಿದ್ದಾರೆ, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಂಗೆ ಅಷ್ಟೇ ಸಪೋರ್ಟು ನಮ್ಮಮ್ಮ ಮಾಡ್ತಾಯಿರೋದು ಪಾಪ. ಏಕೆಂದರೆ ನಾನು ಮಗು ಇಟ್ಕೊಂಡು ಇದೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ನಮ್ಮಮ್ಮ, ಅಪ್ಪ ಹಾಗೆ ನನ್ನ ಗಂಡ ಎಲ್ಲರದ್ದು ಕೂಡ ಸಪೋರ್ಟ್ ತುಂಬಾ ಇದೆ.
ನನ್ನ ಹಸ್ಬೆಂಡು ಅಷ್ಟೇ ಎಲ್ಲ ಅಡ್ರೆಸ್ ಎಲ್ಲ ಕೂತ್ಕೊಂಡು ಬರ್ಕೋತಾರೆ, ಅದನ್ನು ಕೊರಿಯರ್ ಮಾಡೋದಿರ್ಬೋದು, ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ. ಆದ್ದರಿಂದ ಇಷ್ಟು ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒಂದು ಒಂದು ನಾನು ಮಾಡ್ತಾ ಇರೋದು ಇವಾಗ ಕ್ರೀಮ್ ಮಾಡೋದಕ್ಕೆ ಕ್ಯಾರೆಟ್ ಆಯಿಲ್ನ ಮಾಡ್ತಾಯಿರೋದು. ನಾನಿಲ್ಲಿ ಒಂದು ಎರಡು ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕೆ ಜಿಯಷ್ಟು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ತುರಿದು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಒಲೆ ಮೇಲೆ ಇಟ್ಟು ಚೆನ್ನಾಗಿ ಮಳ್ಳಿಸ್ಬೇಕು ಅಷ್ಟೇ ಕ್ಯಾರೆಟ್ ಆಯಿಲು. ಅದು ಒಂದು ಸ್ವಲ್ಪ ಕುದಿ ಮಳ್ಳಿ ಅದೆಲ್ಲ ಚೆನ್ನಾಗಿ ಕ್ಯಾರೆಟು ಚೆನ್ನಾಗಿ ನೆಂದಿದೆ ಎಣ್ಣೆಲಿ ಅಂತ ಅನ್ನೋ ಟೈಮಲ್ಲಿ ನಾನು ಕೇಸರಿ ದಳನ ಹಾಕೋತಾ ಇದ್ದೀನಿ. ಕೇಸರಿ ದಳನ ನೀವು ಇದ್ದರೆ ಹಾಕ್ಬೋದು, ಸ್ಕಿಪ್ಪು ಕೂಡ ಮಾಡ್ಬೋದು. ಇವಾಗ ನನ್ನ ಹತ್ರ ಬೇಕು ಅಂತಲೇ ನಾನು ತರಿಸಿದೆ. ಅದು ಅಲ್ಲದೆ ಇವಾಗ ನಮ್ಮ ಕಸ್ಟಮರ್ಸ್ಗೆ ಕೊಡ್ತಾಯಿದ್ದೀನಿ ಅಂದಮೇಲೆ ಇನ್ನೂ ಚೆನ್ನಾಗಿರೋದನ್ನೇ ಕೊಡಬೇಕು ಅನ್ನೋದು ನನ್ನ ಇಂಟೆನ್ಷನ್ನು. ಆದ್ದರಿಂದ ಕೇಸರಿನೂ ಹಾಕ್ತಾಯಿದ್ದೀನಿ, ಸ್ಕಿನ್ಗೆ ಒಳ್ಳೆಯದು ಅಂತ. ಅದು ಅಲ್ಲದೆ ಇವಾಗ ಆಲ್ರೆಡಿ ಕ್ರೀಮು ಕೆಲವೊಬ್ಬರಿಗೆ ತಲುಪಿ ಅವರಿಂದ ಫೀಡ್ಬ್ಯಾಕ್ ಕೂಡ ಬರೀ ಒಂದು ದಿನಕ್ಕೇ ಬಂದಿದೆ. ನಿಜವಾಗ್ಲೂ ಖುಷಿಯಾಯಿತು, ತುಂಬ ಚೆನ್ನಾಗಾಗಿದೆ. ನಮಗೆ ಒಂಥರ ಕೂಲ್ ಅನ್ನಿಸ್ತು ಫೇಸು, ಒಂದು ದಿನಕ್ಕೇ ಚೇಂಜಸ್ ಕಾಣಿಸ್ತು ಅಂತ ತುಂಬಾ ಖುಷಿಯಿಂದ ಮೆಸೇಜ್ ಮಾಡಿದರು. ಅದು ನೋಡಿ ನನಗೆ ನಿಜವಾಗ್ಲೂ ಖುಷಿಯಾಯಿತು. ನಾನು ಒಂದು ತ್ರೀ ಫೋರ್ ಡೇಸ್ ಆದರೂ ಬೇಕು ನಿಮಗೆ ರಿಸಲ್ಟ್ ಗೊತ್ತಾಗೋಕ್ಕೆ ಅಂತ ಹೇಳಿದೆ, ಬಟ್ ಅವ್ರಿಗೆ ಒಂದು ದಿನಕ್ಕೇ ಗೊತ್ತಾಗಿದೆ. ಆ ಫೀಡ್ಬ್ಯಾಕು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡೇ ಮಾಡ್ತೀನಿ. ಹಾಗೆ ನೋಡಿ, ಒಂದು ಕ್ಯಾರೆಟ್ ಹಳೆಯದು ಒಂದು ವೀಡಿಯೋದಲ್ಲಿ ಕ್ಯಾರೆಟ್ ಕ್ರೀಮ್ನ ಒಂದು ಚಿಕ್ಕ ಡಬ್ಬಿಲಿ ತುಂಬಿದ್ವಿ ಅಂತ ಕ್ವಾಂಟಿಟಿ ಕಮ್ಮಿ ಕಮ್ಮಿ ಅಂತ ಕೇಳ್ತಾನೆ ಇದ್ದರು. ಇಲ್ಲ, ಈ ಥರ ಒಂದು ಡಬ್ಬಿಲಿ ನಾವು ಪ್ಯಾಕ್ ಮಾಡ್ತಾಯಿರೋದು. ಈ ರೀತಿ ಪ್ಯಾಕಿಂಗ್ ಕೂಡ ಮಾಡಿದ್ವಿ. ಆವಾಗ ನಮಗೆ ಆರ್ಡರ್ಸ್ ಅರ್ಜೆಂಟ್ ಇತ್ತು, ಅದು ಅಲ್ಲದೆ ಆನ್ಲೈನಲ್ಲಿ ನಾವು ಬುಕ್ ಮಾಡಿಬಿಟ್ಟಿದ್ವಿ ಡಬ್ಬಿಗಳನ್ನ. ಅದರಿಂದ ನಾವು ಅದರಲ್ಲೇ ಕೊಟ್ವಿ ಅಷ್ಟೇ, ನಾಲ್ಕು ಬಾಕ್ಸ್ನ ಕೊಟ್ವಿ, ಅದು ಚಿಕ್ಕದು ಅಂತ. ಇವಾಗ ಹಂಡ್ರೆಡ್ ಎಮ್ ಎಲ್ದು ಒಂದು ಬಾಕ್ಸ್ನ ಕೊಡ್ತಾಯಿದ್ದೀವಿ. ಹಾಗೆ ನೋಡಿ, ಕೊರಿಯರ್ ಎಲ್ಲರಿಗೂ ಕೂಡ ರೆಡಿಯಾಗಿ ಆಲ್ರೆಡಿ ಡಿಸ್ಪ್ಯಾಚ್ ಕೂಡ ಆಗಿ ಕೊರಿಯರ್ ಆಫೀಸ್ಗೆ ಹೋಗಿ ಅಲ್ಲಿಂದ ಎಲ್ಲರಿಗೂ ಕೂಡ ತಲುಪಿದೆ. ಏಕೆಂದರೆ ಅದನ್ನು ತಿಳಿಸ್ಕೊಡ್ಬೇಕಲ್ವ ಅಂಥೇಳಿ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಈ ಒಂದು ನಮ್ಮ ಹತ್ರ ಹರ್ಬಲ್ ಶಾಂಪು ಕೂಡ ಇದೆ, ಹಾಗೆ ವೈ ಫೇಸ್ whitening cream ಕೂಡ ಇದೆ, ಹಾಗೆ ವೆಯ್ಟ್ ಲಾಸ್ ಪೌಡರ್ ಕೂಡ ಇದೆ, ಹಾಗೆಯೇ ಹೇರ್ ಆಯಿಲ್ ಕೂಡ ರೆಡಿ ಆಗ್ತಾಯಿದೆ. ಆ ಒಂದು ವೀಡಿಯೋನೂ ಕೂಡ ಬರುತ್ತೆ. ಹೇರ್ ಆಯಿಲ್ ತುಂಬ ಜನ ಶಾಂಪು ತೊಗೊಂಡವರೆಲ್ಲರೂ ಕೂಡ ನೀವೇ ಹೇರ್ ಆಯಿಲ್ ಕೂಡ ಕೊಟ್ಬಿಡಿ ಸಿಸ್ಟರ್, ಆವಾಗಲೇ ಮಾಡಿರೋದನ್ನೇ ನಮಗೆ ಮಾಡಿಕೊಡಿ ಅಂತ ಹೇಳ್ತಿದ್ರು ಅಂತ ಅದು ಕೂಡ ಮಾಡಿದ್ದೀವಿ. ಹೇರ್ ಆಯಿಲ್ ಕೂಡ ರೆಡಿ ಆಗ್ತಾಯಿದೆ, ಅದನ್ನು ಕೂಡ ನೀವು ಬುಕ್ ಮಾಡಿ ತೊಗೋಬೋದು. ಅದನ್ನು ಕೂಡ ವೀಡಿಯೋ ಶೇರ್ ಮಾಡ್ತೀನಿ. ಏನೇ ಬೇಕಂದರೂ ಕೂಡ ನಮ್ಮ ಪ್ರಾಡಕ್ಟ್ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಪೂನಾಯಿಂದ ಆಮೇಲೆ ಮಹಾರಾಷ್ಟ್ರದಿಂದ ಎಲ್ಲೆಲ್ಲಿಂದನೂ ನಮ್ಮ ಪ್ರಾಡಕ್ಟ್ನ ಬುಕ್ ಮಾಡ್ಕೋತಿದ್ದಾರೆ. ಎಲ್ಲರಿಗೂ ಕೂಡ thank you. ನಮ್ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅಲ್ವಾ, ಅದೊಂದೇ ಸಾಕು ನಮಗೆ ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಯಿತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. Thank you.